ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಮಹೇಶ್ ಅಂತೇಳಿ. ಮಾರ್ಚ್ 14ಕ್ಕೆ IPL start ಆಗ್ತಾವೆ. ಅದರಲ್ಲಿ ಯಾರ್ಯಾರು ಮ್ಯಾಚ್ ವಿನ್ ಆಗುತ್ತೆ, ಯಾವ್ದು ಮ್ಯಾಚ್ ವಿನ್ ಆಗುತ್ತೋ, ಯಾವುದು ಟಾಸ್ ಆಗುತ್ತಾ ಮತ್ತು ಯಾರ್ಯಾರು ಮ್ಯಾಚು ಎಲ್ಲಿ ನಡಿತೈತಿ, ಮ್ಯಾಚ್ ಯಾರು ವಿನ್ ಆಗ್ತಾರೆ, ಎಲ್ಲವನ್ನು ಸಂಕ್ಷಿಪ್ತವಾಗಿ ನಾನು ಹೇಳ್ತೀನಿ. ಮಾರ್ಚ್ 14ಕ್ಕೆ IPL start ಆಗುತ್ತೆ. ಮತ್ತು ಈ ಮ್ಯಾಚ್ದಲ್ಲಿ ಯಾರ್ಯಾರು ಬ್ಯಾಟಿಂಗ್ ಚಲೋ ಆಡ್ತಾರೆ ಮತ್ತು ಬೌಲಿಂಗ್ದಲ್ಲಿ ಯಾರು ಬೆಸ್ಟ್ ಮಾಡ್ತಾರೆ, ಬೆಸ್ಟ್ ವಿಕೆಟ್ ತೆಗಿತಾರೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ಹೇಳ್ತಾ ಹೋಗ್ತೀನಿ. ಇನ್ನೇನು ಮಾರ್ಚ್ 14ಕ್ಕೆ ಸ್ಟಾರ್ಟ್ ಆಗ್ತಾವೆ IPL ಮತ್ತು ಎಂಡ್ ಆಗೋದು ಮೇ 25ಕ್ಕೆ ಎಂಡ್ ಆಗ್ತಾವೆ. ನಾನು ಡೈಲಿ ಒಂದೊಂದು ವೀಡಿಯೋ ಬಿಡ್ತಾ ಹೋಗ್ತಿರ್ತೀನಿ. ಯಾವ್ದು ಮ್ಯಾಚ್ ವಿನ್ ಆಗುತ್ತೆ ಅನ್ನೋದು ವೀಡಿಯೋ ಬಿಡ್ತೀನಿ. ಯಾರ್ದು ಟಾಸ್ ಆಗುತ್ತೋ, ಯಾರ್ದು ಇದು ಆಗುತ್ತೋ ಎಲ್ಲ ಸಂಕ್ಷಿಪ್ತವಾಗಿ ನಾನು ಬಿಟ್ಕೋತಾ ಹೋಗ್ತಾ ಇದ್ದೀನಿ. Please subscribe my channel. Thank you.